ಶಿವರಾತ್ರೇಶ್ವರ ಸ್ವಾಮಿಗಳು ಹುಟ್ಟಿದ ಈ ಮಗುವನ್ನು ಕಂಡಾಗಲೇ ಆ ತಂದೆ ತಾಯಿಗಳು ಹೇಳ್ತಾರೆ, ಈ ಮಗುವನ್ನು ಮಠಕ್ಕೆ ಸಮರ್ಪಿಸಬೇಕು ಅಂತೇಳಿ. ಆ ಮಗುವಿನ ತೇಜಸ್ಸನ್ನು ಕಂಡು ಈ ಮಗು ಒಂದು ದೊಡ್ಡ ಸಂತನಾಗ್ತಾನೆ ಅಂತ ಆಶೀರ್ವಾದ ಮಾಡ್ತಾರೆ. ಅಂತೆಯೇ ಕೇವಲ 12ನೇ ವಯಸ್ಸಿಗೆ shivarathiri rajendra ಮಹಾಸ್ವಾಮಿಗಳು ಜಗದ್ಗುರುಗಳಾಗಿ ಪಟ್ಟಾಧಿಕಾರವನ್ನು, ಸೇವಾ ದೀಕ್ಷೆಯನ್ನು ವಹಿಸಿಕೊಳ್ತಾರೆ. ಆನಂತರ ಆ ಸಂದರ್ಭದ ಹಿನ್ನೆಲೆಯಲ್ಲಿ ಶಿವರಾತ್ರೀಶ್ವರರು ಆ ಮಾರ್ಗದರ್ಶನದಿಂದ ಬೆಳೆದ ಶಿವರಾತ್ರಿ ರಾಜೇಂದ್ರರು ಹೆಚ್ಚಿನ ಶಿಕ್ಷಣ ಪಡ್ಕೊಳ್ಬೇಕು ಅಂತ ಕಾಶಿಗೆ ಹೋಗ್ಬಿಡ್ತಾರೆ. ಅಲ್ಲಿ ಕಾಶಿಯಲ್ಲಿ ನಮ್ಮ ಮೈಸೂರಿನ ಗೌರಿಶಂಕರ ಮಹಾಸ್ವಾಮಿಗಳು ಬಹಳಷ್ಟು ತಪೋನಿಷ್ಠರು, ಸಂಸ್ಕೃತ ಪಂಡಿತರು. ಅವರ ಹತ್ರ ಹೋಗಿ ನಾನು ಇಲ್ಲಿ ಶಿಕ್ಷಣಕ್ಕಾಗಿ ಬಂದಿದ್ದೇನೆ, ದಯವಿಟ್ಟು ನನ್ನನ್ನು ಸ್ವೀಕರಿಸಿ ಅಂತ ಹೇಳ್ತಾರೆ. ಆದರೆ ಪೂಜ್ಯ ಶಿವರಾತ್ರೀಶ್ವರ ಸ್ವಾಮಿಗಳಿಗೆ ಆತಂಕ ಆಗುತ್ತೆ. ನಾನು ಜಗದ್ಗುರುವಾಗಿ ಪಟ್ಟಾಧಿಕಾರ ನೀಡಿದಂಥ ಈ ಮನುಷ್ಯ, ಈ ಸಂತ, ಈ ಜಗದ್ಗುರು ಅಲ್ಲೆಲ್ಲೋ ಹೋಗಿದ್ದಾನಲ್ಲ ಅಂತೇಳಿ ಅವರು ಸಹ ಅವನನ್ನು ಹುಡುಕೊಂಡು ಹೋದಾಗ ಗೌರಿಶಂಕರ ಸ್ವಾಮಿಗಳ ಮಾತನ್ನು ಹೇಳ್ತಾರೆ, ಶಿವರಾತ್ರಿ ರಾಜೇಂದ್ರರೇ, ನೀವು ಸಂಸ್ಕೃತ ಪಂಡಿತರಾಗಿ ಈ ಸಮಾಜವನ್ನು ಬೆಳಗಬೇಕಾಗಿಲ್ಲ. ಅನಾಥರ ಪಾಲಿಗೆ, ಬಡವರ ಪಾಲಿಗೆ, ನೊಂದವರ ಪಾಲಿಗೆ, ಹಸಿದ ಹೊಟ್ಟೆಯ ಆ ಬಡವರ ಪಾಲಿಗೆ ಆಶಾಕಿರಣ ಆಗಬೇಕು. ನಿಮ್ಮ ಕಾರ್ಯಕ್ಷೇತ್ರ ಕಾಶಿಯಲ್ಲ, ಸುತ್ತೂರಿಗೆ ಹೊರಡಿ ಎನ್ನುವ ಆಜ್ಞೆ ಮಾಡ್ತಾರೆ. ಆ ಆಜ್ಞೆಯಿಂದ ಪ್ರೇರೇಪಿತರಾದಂಥ shivarathiri rajendra ಮಹಾಸ್ವಾಮಿಗಳು ಅವರು ಹಿಂತಿರುಗಿ ಬರ್ತಾರೆ. ಮಂತ್ರಪುರುಷರಾದ ಶಿವರಾತ್ರೀಶ್ವರ ಆ ಸ್ವಾಮೀಜಿಯವರ ಬಯಕೆಯಂತೆ ತಮ್ಮ ಶ್ರೀಮಠದ ಕಾರ್ಯವನ್ನು ಪ್ರಾರಂಭ ಮಾಡ್ತಾರೆ. ಬಂಧುಗಳೇ, ಇವತ್ತು ಆ ಮಹಾನ್ ಸಂತರ, ಮಹಾನ್ ದಾರ್ಶನಿಕರ, ಜಗದ್ಗುರುಗಳ ಸ್ಮರಣೆಯನ್ನು ಮಾಡ್ತಾ ಇದ್ದೇವೆ. ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿಕ್ಕೆ ಶಿವಮೊಗ್ಗದ ಪರಮಪೂಜ್ಯರಾದ ಬಸವ ಮರುಳಸಿದ್ಧ ಮಹಾಸ್ವಾಮಿಗಳು ಬಂದಿದ್ದಾರೆ. ಅವರು ಶಿವಮೊಗ್ಗ ಮತ್ತು ಚಿಕ್ಕಮಗಳೂರು ಎರಡೂ ಕಡೆ ಬಸವ ತತ್ವ ವಿಚಾರಗಳನ್ನು ಜನಮಾನಸಕ್ಕೆ ತಲುಪಿಸುವಲ್ಲಿ ತಮ್ಮದೇ ಆದ ಕ್ರಾಂತಿಕಾರಕ ಹಿನ್ನೆಲೆಯಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಬಸವ ಸೇವೆ, ವಚನ ಸೇವೆ, ಶರಣ ಸೇವೆಯನ್ನು ಅವರಲ್ಲಿ ನಾನು ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸ್ತೇನೆ.
ಆಚರಣೆಯನ್ನು ನಾವೆಲ್ಲ ಬಹಳ ವಿಜೃಂಭಣೆಯಿಂದ ಮಾಡಿದ್ದೇವೆ. ಇಲ್ಲಿರ್ತಕ್ಕಂತಹ JSS ಸಂಸ್ಥೆಯ ಸಾವಿರಾರು ಮಕ್ಕಳು, ಸಿಬ್ಬಂದಿ ವರ್ಗ ಎಲ್ಲ ಸೇರಿ ಅದ್ಭುತವಾಗಿರ್ತಕ್ಕಂಥ ನಮನವನ್ನು ಆ ದಿವ್ಯ ಚೇತನಕ್ಕೆ ಸಲ್ಲಿಸಿದ್ದಾರೆ. ಅವರ ಒಂದು ಸಾಮರಸ್ಯ, ತುಳಿತಕ್ಕೆ ಒಳಗಾದವರಿಗೆ, ಬಡವರಿಗೆ ಇರ್ತಕ್ಕಂಥ ಕಳಕಳಿ ಮತ್ತು ಕರುಣೆ ಏನುಂಟು, ಆ ಒಂದು ಸಂದೇಶ ಎಲ್ಲರಿಗೂ ಹರಡಲಿ. ಈ ಸಂದರ್ಭದಲ್ಲಿ ಎಲ್ಲರಿಗೂ ಆ ಒಂದು ಭಾವನೆ ಬೆಳೆಯಲಿ, ಅದರ ಪ್ರತಿಫಲವನ್ನು ಎಲ್ಲರೂ ಪಡೆಯಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ನಾನು ಈ ಸಂಸ್ಥೆಯ ಈ ಒಂದು ವ್ಯವಸ್ಥಾಪಕರಿಗೆ ಅಭಿನಂದನೆ ಹೇಳ್ತೇನೆ.